ನಮ್ಮ ತಾಯಿ ಭಾರತ ಮಾತೆ ಸಾಕಷ್ಟು ಆಭರಣಗಳನ್ನು ಕಾಂಗ್ರೆಸ್ ಸರ್ಕಾರ ಇದ್ದಾಗ ತೊಡಿಸಿದ್ವಿ ನಾವು. ಏನವು ಕಾಂಗ್ರೆಸ್ ಸರ್ಕಾರ ತೊಡಿಸಿದ ಆಭರಣ ಭಾರತ ಮಾತೆಗೆ, ತಾಯಿಗೆ? ರೈಲ್ವೆ ಲೈನು, ಲಕ್ಷಗಟ್ಟಲೆ ಕಿಲೋಮೀಟರ್ ರೈಲ್ವೆ ಲೈನ್, ನೂರಾರು ಏರ್ಪೋರ್ಟ್ಗಳು, ಸ್ಟೇಡಿಯಂಗಳು, HAL, BHL, BL ದಂಥ ದೊಡ್ಡ ದೊಡ್ಡ ನವರತ್ನ ಕಾರ್ಖಾನೆಗಳು, ಅದರ ಜೊತೆಗೆ ಗ್ಯಾಸ್ ಲೈನ್, ಪವರ್ ಲೈನ್, ಇವೆಲ್ಲ ಅಲ್ಲದೆ ಇಂಡಿಯನ್ ಏರ್ಲೈನ್ಸ್, ಇವೆಲ್ಲ ನಾವು ಭಾರತ ಮಾತೆಗೆ ಆಭರಣಗಳನ್ನು ತೊಡಗಿಸಿದ್ವಿ, ಆಭರಣಗಳನ್ನು ಹಾಕಿದ್ವಿ. ನೀವೇನು ಮಾಡಿದ್ರಿ ಮೋದಿಯವರ? ಈ ತಾಯಿ ಮೇಲಿನ ಆಭರಣವನ್ನು ಒಂದೊಂದು ಕಿತ್ತು ಒಂದು ಆದಾನಿ ಕೊಟ್ರಿ, ಒಂದು ಅಂಬಾನಿ ಕೊಟ್ರಿ, ಒಂದು ನೀರವ್ ಮೋದಿ ಕೊಟ್ರಿ, ಒಂದು ಚೌಕ್ಸಿ ಕೊಟ್ರಿ, ಒಂದು ಟಾಟಾ ಕೊಟ್ರಿ, ಒಂದಿಷ್ಟು ನಿಮ್ಮ ಗುಜರಾತದ ಸ್ನೇಹಿತ ವ್ಯಾಪಾರಿಗಳದಾರಲ್ಲ ಅವ್ರಿಗೆ ಕೊಟ್ರಿ. ನ್ಯಾಷನಲ್ ಮೊನಿಟೈಸೇಷನ್ ಪೈಪ್ಲೈನ್ ಹೆಸರಿನೊಳಗೆ, ಆ ಸ್ಕೀಮ್ನ ಹೆಸರಿನೊಳಗೆ ಈ ಶ್ರೀಮಂತರಿಗೆ ರಾಷ್ಟ್ರದ ಆಸ್ತಿಗಳನ್ನು ಮಾರಾಟ ಮಾಡಿ ತಾಯಿ ಮೇಲಿರ್ತಕ್ಕಂಥ ಆಭರಣವನ್ನು ಕಿತ್ತು ಕೊಟ್ಟಿರ್ತಕ್ಕಂಥ ನೀವು ದೇಶದ ಸೇವಕರ, ಚೌಕಿದಾರರ. ನೀವು ಚೌಕಿದಾರನ ಇವತ್ತು ಕಳುವು ಮಾಡಿರ್ತಕ್ಕಂಥ, ದೇಶಕ್ಕೆ ದ್ರೋಹ ಮಾಡಿರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಅದು ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಯವರು.